It is
ಅಲ್ಲ ಸರ್, ಹಾಲಿ ಶಿಕ್ಷಕರಿಗೆ ನೀವು ಈ ಹೊಸದಾಗಿ ಮಾಡೋ ಟಿ ಇ ಟಿ ಇವ್ರಿಗಲ್ಲ, ಹಾಲಿ ಶಿಕ್ಷಕರಿಗೆ ಪರೀಕ್ಷೆ ಮಾ ಅವರು ಇಡೀ ದೇಶಾದ್ಯಂತ ಇದು ಮಾಡಬೇಕು, ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ಕೊಡಬೇಕು.
ಹಾಂ ಇಲ್ಲ ಹಾಲಿ ಅವರು ಮಾಡಿ ಅಂತ ಏನು
ಕೆಲವೊಂದು ಶಾಲೆಗಳಲ್ಲಿ ಟೀಚರ್ಗೆ ಅಕ್ಷರಗಳೇ ಗೊತ್ತಿಲ್ಲ, ಅಂಥವರೆಲ್ಲ ಟೀಚರ್ ಆಗ್ಬಿಟ್ಟಿದ್ದಾರೆ ಅವ್ರಿಗೆ.
ಇಲ್ಲ ಇಲ್ಲ ಒಂದು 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 ನನ್ನ ಕರ್ನಾಟಕ ರಾಜ್ಯದಲ್ಲಿ ಅಕ್ಷರ ಗೊತ್ತಿರಲೇ ಗೊತ್ತಿಲ್ಲದೆ ಇರ್ತಕ್ಕಂಥ ರೀತಿಯಲ್ಲಿ ಯಾರನ್ನೋ ತೊಗೊಂಡಿದ್ದೀವಿ ಅನ್ನೋದು ತಪ್ಪಾಗ್ತದೆ. ಯಾಕೆಂದರೆ ಯಾರೇ ಚೀಫ್ ಮಿನಿಸ್ಟರ್ ಆಗಲಿ ಮಿನಿಸ್ಟರ್ ಆಗಲಿ ಒಬ್ಬರು ಟೀಚರ್ಸ್ನ ರಿಕ್ರೂಟ್ಮೆಂಟ್ ಪ್ರೋಸೆಸ್ ಇಲ್ಲ ಅಲ್ಲ, ಈ ಹಿಂದೆಲ್ಲ ಆಗಿರ್ಬೋದು, ಅದು ಬೇರೆ ಪ್ರಶ್ನೆ.
ಅಲ್ಲ ಸರ್, ಈ ಹಿಂದೆ
ಎಲ್ಲದೂ ಕೂಡ ಈಗ ಸ್ಟ್ರೀಮ್ ಲೈನ್ ಆಗಿ ಒಳ್ಳೆ ರೀತಿಯಲ್ಲಿ ಆಗ್ತಾ ಇದೆ. ಈಗ ಎಲ್ಲರಿಗೂ ಕೂಡ ಕಡ್ಡಾಯವಾಗಿ ಸೆಪ್ಟೆಂಬರ್ ಸೆಕೆಂಡ್ ಆರ್ ಥರ್ಡ್ ಒಂದು ಜಡ್ಜ್ಮೆಂಟ್ ಬಂತು. ಅದರೊಳಗೆ ಏನಂತ ಬಂತು, ಎಲ್ಲರೂ ಕೂಡ ರಿಟೈರ್ಮೆಂಟ್ ಹಂತಕ್ಕೆ ಒಂದು ಕ್ಯಾಪ್ ಕೊಟ್ಟು ಬೇರೆಯವರಲ್ಲೂ ಕೂಡ ಕಡ್ಡಾಯ ಮಾಡಬೇಕು. ಈಗ ಸುಪ್ರೀಂ ಕೋರ್ಟಾಗ ಕೊಟ್ಟಾಗ ನಾನು ಅದು ಮಾಡಲ್ಲ ಅಂತ ಹೇಳಕ್ಕೆ ಬರಲ್ಲ. ಅದಕ್ಕೆ ಅವರು ಕೂಡ ಅಸೋಸಿಯೇಷನ್ಸ್ ಅವ್ರು ಬಂದಾಗ ನಾನು ಅವ್ರಿಗೆ ಮನವಿ ಮಾಡಿದೆ, ನೀವು ಹೋರಾಟನ ಯಾವ ರೀತಿ ಮಾಡ್ಕೊಳ್ತೀರೋ, ನೀವು ಹೋರಾಟ ಮಾಡೋದಕ್ಕೆ ನಮ್ಮ ದೇಶದೊಳಗೆ ಆ ಸಂಪೂರ್ಣವಾಗಿರ್ತಕ್ಕಂಥ ಸ್ವತಂತ್ರ ಇರ್ತದೆ, ಅದನ್ನು ನೀವು ಮಾಡ್ಕೊಳ್ಳಿ. But I have to follow Supreme Court guidelines, law ಏನಿರ್ತದೆ ಅದು ಹೇಳಬೇಕಾಗ್ತದೆ. ಸೊ ನಾನದು ಬದಲಾವಣೆ ನಾವು ಮಾಡೋದಕ್ಕಾಗೋದಿಲ್ಲ, ನೀವು ಅದು ನೋಡ್ಕೊಂಡು ಹೇಳಿ, ಗುಣಾತ್ಮಕ ಮಾಡ್ತಕ್ಕಂಥದ್ದು ವಿಚಾರದಲ್ಲಿ ಅಂತ ಹೇಳಿ. ಸೊ ಅವರು ಹೋರಾಟನ ಅವ್ರು ಮಾಡ್ಕೊಳ್ಳಿ, ನಾನು ಆ ವ್ಯಾಪ್ತಿಗೆ ಹೋಗಿ
ಸರ್, ಹಂತ ಹಂತವಾಗಿ ಅವರು ಕ್ಲಿಯರೆನ್ಸ್ ಮಾಡ್ಕೋಬೇಕಾ ಸರ್, ಅಥವಾ ಒನ್ ಟೈಮ್ ಏನಾದರೂ ಈ ಬೌಂಡ್ರಿ ಅಂತ ಕೊಡ್ತೀರಾ?
ಐದು ವರ್ಷ ಒಳಗಡೆ.
ಅವರು ಫೈವ್ ಇಯರ್ಸ್ ಒಳಗೆ ಅದೇ ಅದು ಗೈಡ್ಲೈನ್ಸ್ ಇದೆ ಅದರೊಳಗೆ.
ಫೈವ್ ಇಯರ್ಸ್
ನಾನು ಬೇಕಾದ್ರೆ ಮತ್ತೆ ಬೇಕಾದ್ರೆ ನಿಮಗೆ ಅಲ್ಲ, ಅದು ಏನು ಸುಪ್ರೀಂ ಕೋರ್ಟಲ್ಲಿದೆ ಅದು ಮಾಡಲೇಬೇಕು.
ಇಲ್ಲಿ ನಿಮ್ಮ ಡಿಪಾರ್ಟ್ಮೆಂಟಿಂದ ಏನೋ ಆರ್ಡರ್ ಮಾಡ್ತೀರಾ ಸರ್? ಅಲ್ಲ ಅಲ್ಲ, ಅದು ಮಾಡಿದ್ದಾರೆ, ಬಟ್ ಡಿಪಾರ್ಟ್ಮೆಂಟಿಂದ ಒಂದು ಅಫಿಷಿಯಲ್ ಆಗಿ ಇಂಥ ಏಜ್ ಇದು
ಹಾಂ, ನಾ ಮಾಡೋಕ್ಕಲ್ಲ, ಇಡೀ ಅಲ್ಲ ಇದು ಇಡೀ ದೇಶಕ್ಕೆ
ನಮ್ಮ ರಾಜ್ಯಕ್ಕೆ ಅಪ್ಲೈ ಆಗುವಂತ ಹೇಳಿ ಇಷ್ಟು ಡ್ಯೂರೇಷನಲ್ಲಿ ಮಾಡ್ಕೊಬೇಕಂತ.
ನಮ್ಮ ರಾಜ್ಯ ಅಲ್ಲ, ಇಡೀ ದೇಶದಲ್ಲಿ ಇರ್ತಕ್ಕಂಥ ಶಿಕ್ಷಕರಿಗೆ ಅನ್ವಯ ಆಗೋ ರೀತಿಯಲ್ಲಿ ಹೇಳಿರೋದ್ರಿಂದ ಬೇರೆ ಬೇರೆ ರಾಜ್ಯಗಳು ಯಾವ ರೀತಿ ಮಾಡ್ತವೆ.
ಅಲ್ಲಲ್ಲ, ದೇಶಾದ್ಯಂತ.
ಈಗ ಅಸೋಸಿಯೇಷನ್ಸ್ ಅವ್ರು ಡೆಲ್ಲಿ ಚಲೋ ಅಂತ ಹೇಳಿ I think
ಹೌದು.
ಸರ್, ಅವರು ರಿವ್ಯೂನು ಹಾಕ್ಕೊಂಡಿದ್ದಾರೆ ಸುಪ್ರೀಂ
second third
ನೀವು
ಕೋರ್ಟ್ ಮುಂದೆ
ಅಲ್ಲ ಸರ್, ಇಲಾಖೆಯಿಂದ
ಹಾಂ ಒಂದೇ
ಸುಮಾರು, ಅದಕ್ಕೂ ಕಾಯ್ತಾ ಇದ್ದೀರಿ ನಾವು ಸರ್.
ನೀವೇನಾದರೂ ಕೊಡ್ತೀರಾ ಸರ್ ಅಂತ ಈಗ ಅದರ ಆರ್ಡರ್ ಮೇಲೆ ನೀವು ಅವರಿಗೆ?
ಹಾಂ ನಾವೇನು ಕೊಡೋದಕ್ಕಾಗೋದಿಲ್ಲ. ಸುಪ್ರೀಂ ಕೋರ್ಟಲ್ಲಿ ರಿವ್ಯೂಗೆ ಹಾಕ್ಕೊಂಡಿರೋದ್ರಿಂದ ಅವರು ಸುಪ್ರೀಂ ಕೋರ್ಟ್ ಅವ್ರು ಏನು ಗೈಡ್ಲೈನ್ಸ್ ಕೊಡ್ತಾರೆ ಅದ್ರ ಮೇಲೆ ನಾವು ಮಾಡ್ಕೊಳ್ತೀವಿ, ಏನು ತೊಂದರೆ ಏನಿಲ್ಲ. ಅದು I think let us leave it, it's a different purview ಬರುತ್ತೆ. ನಾನು ಏನೇ ಹೇಳಿದ್ರೇನು.
ಅಲ್ಲ ಸರ್, ಈಗ ಸುಪ್ರೀಂ ಕೋರ್ಟ್ ಆದೇಶ.